ಕಂಪ್ಲೀಟ್ ಕರ್ನಾಟಕದಲ್ಲಿ ಮೊದಲ ಸುದ್ದಿ, ಬಾಗಲಕೋಟೆಯಲ್ಲಿ ಕಬ್ಬು ಬೆಳೆಗಾರರು ನಡೆಸ್ತಾ ಇದ್ದ ಹೋರಾಟ ಹಿಂಸಾ ರೂಪವನ್ನ ಪಡೆದಿತ್ತು. ಬಾಗಲಕೋಟೆಯಲ್ಲಿ ಹಿಂಸಾ ರೂಪವನ್ನ ಪಡೆದಿದೆ ಕಬ್ಬು ಬೆಳೆಗಾರರ ಹೋರಾಟ. ಸೈದಾಪುರ ಸಕ್ಕರೆ ಕಾರ್ಖಾನೆಯ ಬಳಿ ಐವತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಡಲಾಗಿದೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನೀಡಬೇಕು ಅಂತ ರೈತರ ಬಿಗಿಪಟ್ಟು. ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೊಡೋದಕ್ಕೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಕಾರ್ಖಾನೆ ಮಾಲೀಕರು ಮತ್ತು ರೈತರ ಮಧ್ಯೆ ಐವತ್ತು ರೂಪಾಯಿಗಾಗಿ ಹಗ್ಗಜಗ್ಗಾಟ ನಡೀತು. ಟ್ರ್ಯಾಕ್ಟರ್ಗಳು ಹೊತ್ತಿ ಉರಿದಿದೆ. ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಕೈ ಮೀರ್ತಾ ಇದೆ. ಕಳೆದ ಹದಿನಾಲ್ಕು ದಿನದಿಂದ ಕಬ್ಬಿನ ಬೆಲೆಗೆ ಆಗ್ರಹಿಸಿ ರೈತರಿಂದ ಹೋರಾಟ. ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದ್ರು. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಫುಲ್ ಲೋಡ್ ಆಗಿರುವಂತಹ ಕಬ್ಬು ಟ್ರ್ಯಾಕ್ಟರ್ನಲ್ಲಿ, ಅದಕ್ಕೆ ಬೆಂಕಿ ಇಡಲಾಗಿದೆ. ಐವತ್ತು ರೂಪಾಯಿಗಾಗಿ ಕಾರ್ಖಾನೆ ಮಾಲೀಕರು ಮತ್ತು ರೈತರ ನಡುವೆ ನಡೆದಂತ ಜಟಾಪಟಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಡೋ ಮಟ್ಟಕ್ಕೆ ಹೋಗಿ ನಿಂತಿದೆ. ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೂಡ ಕೈ ಮೀರ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಸೈದಾಪುರ ಬಳಿ ಪರಿಸ್ಥಿತಿ ಹೇಗೆ ಉದ್ವಿಗ್ನಗೊಂಡಿದೆ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಮಾರ್ಕ್ ಮಾಡಿ ತೋರಿಸ್ತಾ ಇದೆ. ಸಾಲಾಗಿ ನಿಂತಿರುವಂತಹ ಟ್ರ್ಯಾಕ್ಟರ್ಗಳು ಹೊತ್ತಿ ಉರಿತಾ ಇದೆ. ಕಬ್ಬು ತುಂಬಿರುವಂತಹ ಟ್ರ್ಯಾಕ್ಟರ್ಗಳು ಧಗಧಗಿಸ್ತಾ ಇದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ, ಟ್ರ್ಯಾಕ್ಟರ್ಗಳು ಹೊತ್ತಿ ಉರಿತಾ ಇರುವಂತಹ ದೃಶ್ಯ. ಬೈಕ್ಗಳಿಗೆ ಬೆಂಕಿ ಇಡ್ಲಾಗಿದೆ. ಕಬ್ಬು ಬೆಳೆಗಾರರ ಹೋರಾಟ ಕಳೆದ ಹಲವು ದಿನಗಳಿಂದ ಬೆಲೆ ನಿಗದಿಗಾಗಿ ನಡೆದಂತ ಹೋರಾಟ, ಆ ಹೋರಾಟದ ಸ್ವರೂಪ ಹೇಗಿತ್ತು ಅನ್ನೋದನ್ನ ನೋಡಿದ್ವಿ. ಬೆಳಗಾವಿಯಿಂದ ಶುರುವಾದಂತಹ ಹೋರಾಟ ಕೊನೆಗೆ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳುತ್ತೆ. ರೈತರು ಕೇಳಿದ್ದು ಮೂರುವರೆ ಸಾವಿರ, ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ದರವನ್ನ ನಿಗದಿ ಮಾಡುತ್ತೆ. ಆದ್ರೆ ಇಲ್ಲಿ ಐವತ್ತು ರೂಪಾಯಿಗೋಸ್ಕರ ನಡೆದಂತ ಜಟಾಪಟಿ ಕಾರ್ಖಾನೆ ಮಾಲೀಕರು ಮತ್ತು ರೈತರ ನಡುವೆ ಕಬ್ಬು ತುಂಬಿ ನಿಂತಿದ್ದಂತಹ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಟ್ಟಿದ್ದಾರೆ. ಕಾರ್ಖಾನೆಯ ಮುಂದೆ ಸಾಲಾಗಿ ಟ್ರ್ಯಾಕ್ಟರ್ಗಳು ನಿಂತಿದ್ವು ಕಬ್ಬು ತುಂಬಿಸ್ಕೊಂಡು. ಈ ಜಟಾಪಟಿಯಲ್ಲಿ ಟ್ರ್ಯಾಕ್ಟರ್ಗಳಿಗೆ ಪ್ರತಿಭಟನಾಕಾರರು ಬೆಂಕಿ ಇಟ್ಟಿದ್ದಾರೆ.
ಅಲ್ಲಿ ರೈತರು ಬರಂತ್ಲೆ ಇಂಜನ್ ತಕೊಳಕ್ ಓಡಿ ಹೊಂಟಿದ್ದೀವಿ. ಅಷ್ಟ್ರಾಗ ಬಡಿ ಹಾಕತ್ತಾರ, ಬಡಿ ಹಾಕಂತ್ಲೆ ಇಂಜನ್ ಬಿಟ್ಟು ಓಡಿ ಹೋಗ್ಯಾರ. ಓಡ್ಕೋತ ಹೋಗಿ ಅಲ್ಲಿ ಗಟ್ರದಾಗ ಬಿದ್ದ ಕಿಸಿಂದ ಹಂಗೆ ಓಡಿ ಹೋಗ್ಯಾನ್ರಿ ನಾ.
ಈಗ ಏಕಾಏಕಿ ಬಂದವರು ಇಲ್ಲ ಬಂದ
ಏಕಾಏಕ ಬಂದು ಊರಿನ ಹಚ್ಕೋತ ಬಂದಾರ ಹಿಂದಿಂದ ರೀ. ಒಟ್ರೆ ನಮ್ಮದಕ್ಕೆ ಪೆಟ್ರೋಲ್ ಗೊಜ್ಜು ಉರಿ ಹಚ್ಚತ್ತಾರ, ನಾ ಇಲ್ಲೇ ನಿಂತೀನಿ ರೀ. ಅಟ್ರ ಅಟ್ರ ನಾ ಓಡಿ ಹೋಗೀನಿ ರೀ.
ನೀವು ಬಿಡಿಸುವಂತ ಪ್ರಯತ್ನ ಮಾಡಿದ್ರು ಏನು?
ನಾವು ಇಂಜನ್ ತಕೊಳಕ್ ಹೋಗೀನಿ ರೀ. ಅಷ್ಟ್ರಾಗ ಬಡಿ ಹಾಕತ್ತಾರ, ಬಡಿ ಹಾಕಂತ್ಲೆ ಓಡಿ ಹೋಗೇನ್ರಿ ನಾ.
ಈಗ ಭಾಳಷ್ಟು ನೀವು ತ್ರಾಸ ಪಟ್ಟು ಬೆಳೆದಿರ್ತೀರಿ ಒಂದನ್ನ.
ಹ್ಞೂ ರೀ, ನಾ ಓಡೋಗಿ ಅಲ್ಲಿ ಗಟ್ರದಾಗ ಬಿದ್ದು ಓಡಿ ಹೋಗೇನ್ರಿ.
ಎಷ್ಟು ತಂದಿದ್ರಿ ಕಬ್ಬು ನೀವು ಇಲ್ಲಿ ಒಂದು?
ಕಬ್ಬು ಇಪ್ಪತ್ತೇನು ಹತ್ರಿ ಸರ್ ನಮ್ಮದು.
ಇಪ್ಪತ್ತು ಟನ್ ತಂದಿರಿ.
ಹ್ಞೂ ರೀ.
ಹಾಂ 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 ಭಾಳ ತ್ರಾಸ ಆಗತ್ತೆ ನಂಗೆ. ನೀವು ಇಲ್ಲಿ ಬಂದಾಗ ಎಷ್ಟು ಒಬ್ಬರೇ ಇದ್ರು ಏನು, ಯಾರು ಇದ್ರು ಹೆಂಗೆ ಅಂತ?
ಇಲ್ಲಿ ನಾ ಒಬ್ಬ ಓಡ್ಕೋತ ಬಂದು ಇಂಜನ್ ತಕ್ಕೊಳಕ್ ಹೋಗ್ಬಿಡ್ದ ಹಿಂದೆ ಓಡ್ಕೋತ ಬೆನ್ನತ್ತಿ ಬಂದಾರ್ರಿ ಅವ್ರು. ಎಲ್ಲ ಮಂದಿ ಭಾಳ ಇದ್ರ ರೈತ ಸಂಘದವ್ರಿ.
ನೀವೇನು ಕೇಳ್ಕೊಂಡ್ರು ಏನು ಬಿಡಲಿಲ್ಲ ಅಂತ್ರಿ ಏನಂತ
ಕೇಳ್ಕೊಳಕಲ್ರಿ, ನಾ ಇಂಜನ್ ತಕ್ಕೊಳಕ್ ಹೋಗಂತೆ ಬಿಡ್ದಾರ್ರಿ ನನ್ನ.
ಬರೋದಾರ?
ನನ್ನ ಬಡಿ ಆಗ್ತಂದ್ಲೆ ಓಡಿ ಹೋಗೇನ್ರಿ ನಾ.
ಹಾಂ ಹಾಂ ಹಾಂ
ಸುಟ್ಟ ಹೋಗೈತ್ರಿ ಸರ್.
ಎಲ್ಲಿಂದ ಬಂದಿದ್ರು ನೀವು?
ನಾವು ತೇರ್ದಾದಿಂದ ರೀ. ಹಾಂ ರೀ.
ಯಾವಾಗ ಬಂದ?
ಆ ಚಾಲನೆ ಪ್ರಕಾರ ಕಬ್ಬು ಕಟಾವು ಮಾಡಿಕೊಂಡು ರೈತರು ತಗೊಂಡು ಬಂದಿದ್ರು. ಮುಧೋಳ್ ಸರ್ಕಲ್ನಿಂದ ರೈತರು ಬಂದು ತಮ್ಮ ಹೋರಾಟದ ಒಂದು ನೆಪದಲ್ಲಿ ಬಂದು ಇಲ್ಲಿ ರೈತರ ವೇಷ ಹಾಕೊಂಡು ಶಿಖಂಡಿಗಳ ರೂಪದಲ್ಲಿ ಬಂದು ಸುಮಾರು ಮುನ್ನೂರು ಟ್ರ್ಯಾಕ್ಟರ್ಗಳನ್ನ ಬೆಂಕಿ ಹಚ್ಚಿದ್ರು. ಒಂದು ಟ್ರ್ಯಾಕ್ಟರ್ ತೂಕ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ಇರ್ತದೆ. ಮುನ್ನೂರು ಟ್ರ್ಯಾಕ್ಟರ್ ಅಂದ್ರೆ ಆರು ಸಾವಿರ ಟನ್ ಕಬ್ಬು. ಆ ಕಬ್ಬಿಂದ ಎರಡು ಕೋಟಿ ರೂಪಾಯಿ ಬರೀ ಕಬ್ಬಿಂದ ಮಾತ್ರ ಆಗತ್ತಾ ಇದು. ಈ ಇವೆಲ್ಲ ಹಾಗೂ ವಾಹನಗಳನ್ನ ಹೊರತುಪಡಿಸಿ ಕಬ್ಬಿನ ಮಾತ್ರ ಎರಡು ಕೋಟಿ. ಪ್ರತಿಯೊಂದು ಟ್ರ್ಯಾಕ್ಟರ್ ಹತ್ತತ್ತು ಲಕ್ಷ ರೂಪಾಯಿ ಗಂಟಲೆ ಇರ್ತಾವೆ. ಕಾರ್ಖಾನೆ ಸಿಬ್ಬಂದಿಗಳಿಗೆ ಕಲ್ಲುಗಳನ್ನ ಹೊಡೆದಾರ, ಕಾರ್ಖಾನೆ ಫೈರ್ ಗಾಡಿ ಕಲ್ಲುಗಳನ್ನ ಹೊಡೆದಾರ ಮತ್ತು ಸೈಕಲ್ ಒಂದು ಹದಿನೇಳರಿಂದ ಹದಿನೆಂಟು ಸೈಕಲ್ ಮೋಟರ್ಗಳನ್ನ ಹೊಡೆದಾರ. ಈಗ ಅಗ್ನಿಶಾಮಕ ದಳದವರು ಇದನ್ನ ಕಾರ್ಯರೂಪಕ್ಕೆ ತಗೊಂಡ್ಬಂದಿದ್ದಾರೆ. ಈ ಸದ್ಯಕ್ಕೆ ಅವ್ರ ಕಾರ್ಯವನ್ನು ಮಾಡಕ್ಕೆ ಹತ್ತಿದ್ ನೋಡಿದ್ರೆ ಸುಮಾರು ಏಳರಿಂದ ಎಂಟು ತಾಸು ಈ ನಂದಿ ಅಗ್ನಿಯನ್ನ ಆರಿಸ್ಬೇಕಾದ್ರೆ ಟೈಮ್ ತಗೋತದೆ. ಇನ್ನು ಸಾಕಷ್ಟು ಮನೆಗಳಿಗೆ ಕಲ್ಲುಗಳನ್ನು ತೋರಾಟ ಮಾಡಿದ್ದಾರೆ, ಸ್ಥಳೀಯರಿಗೆ ಕಲ್ಲುಗಳನ್ನು ತೋರಾಟ ಮಾಡಿದ್ದಾರೆ. ಇದು ಭದ್ರತಾ ವೈಫಲ್ಯ ಅಂತ ಹೇಳಿ ನಾವು ಭಾವಿಸ್ತೀವಿ ಇಲ್ಲಿ ಇದನ್ನ. ಇಲ್ಲಿ ರೈತರು ಎಲ್ಲರೂ ಸಹಕಾರ ಕಾರ್ಖಾನೆ ಜೊತೆ ಸಹಕಾರ ಇದ್ರು. ಬೇರೆ ಕಡೆಯಿಂದ ಬಂದಂತ ಶಿಖಂಡಿ ರೈತರ ಇದನ್ನ ಈ ಕೆಲಸ ಮಾಡಿದಾರೆ ಅಂತ ಹೇಳಿ ನಾವು ಭಾವಿಸ್ತೀವಿ ಇಲ್ಲಿ. ರೈತರು ಇಲ್ಲಿವರೆಗೆ ಕಣ್ಣೀರಲ್ಲಿ ಕೈ ತೊಳಿತಿದ್ರು, ಇವತ್ತು ರಕ್ತದಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ಬಂದದ. ಇದು ಹಾನಿ ರೈತರಿಗೆ ಹೊರತು ಬೇರೆ ಯಾರಿಗೂ ಅಲ್ಲ. ರೈತರು ರೈತರಿಗೆ ಬೆಂಕಿ ಹಂಚ್ಕೊಂಡಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಇಲ್ಲಿ. ಈಗ ಇವಾಗ ಸುಟ್ಟಿರುವಂತ ಟ್ರ್ಯಾಕ್ಟರ್ ಸುಮಾರು ಎರಡರಿಂದ ಎರಡು ನೂರ ಐವತ್ತರಿಂದ ಮುನ್ನೂರು ಟ್ರ್ಯಾಕ್ಟರ್ಗಳು ಸುಟ್ಟಿದ್ದಾರೆ. ಎಲ್ಲ ಟ್ರ್ಯಾಕ್ಟರ್ಗಳು ಸರ್ವನಾಶ ಆಗಿದ್ದಾವೆ. ಅದ್ರ ಜೊತೆ ಸೈಕಲ್ ಮೋಟರ್ಗಳು.
ಕಾರ್ಖಾನೆಯ ಆವರಣದಲ್ಲಿ ನಿಂತಿದ್ದ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಲಾಗಿದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಹೊತ್ತಿ ಉರಿದಿದೆ ಟ್ರ್ಯಾಕ್ಟರ್ಗಳು. ಬಾಗಲಕೋಟೆ ಜಿಲ್ಲೆ ಸೈದಾಪುರ ಬಳಿ ನಡೆದಂತ ಘಟನೆ ಇದು. ಕಬ್ಬಿಗೆ ದರ ನಿಗದಿ ಬಗ್ಗೆ ಕಳೆದ ಹಲವು ದಿನಗಳ ಹಿಂದೆಯಿಂದ ರೈತರು ಹೋರಾಟ ನಡೆಸಿದ್ದು ನೋಡೇ ಇದ್ದೀವಿ. ಸರ್ಕಾರ ಮೂರು ಸಾವಿರದ ಮುನ್ನೂರು ರೂಪಾಯಿ ದರ ನಿಗದಿ ಮಾಡತ್ತೆ. ಅಲ್ಲೂ ಐವತ್ತು ರೂಪಾಯಿ. ಆ ಐವತ್ತು ರೂಪಾಯಿಗೋಸ್ಕರ ಕಾರ್ಖಾನೆ ಮಾಲೀಕರು ಹಗ್ಗ ಜಗ್ಗಾಟ ಮಾಡಿ ರೈತರು ಪಟ್ಟಿಡಿದು ಕೂರ್ತಾರೆ, ಮೂರ್ ಸಾವಿರದ ಮುನ್ನೂರು ರೂಪಾಯಿನೇ ಕೊಡಬೇಕು ಅಂತ. ಈ ಐವತ್ತು ರೂಪಾಯಿಯ ಹಗ್ಗ ಜಗ್ಗಾಟದಲ್ಲಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಡಲಾಗಿದೆ.
ಇದು Asianet news network ಪ್ರಸ್ತುತಿ.